If I am not wrong, they have invested more than thousand crores, ಒಂದು ಸಾವಿರ ಕೋಟಿ ಇನ್ವೆಸ್ಟ್ ಮಾಡಿದ್ದಾರೆ ಅಂತ ಮಾಹಿತಿ ಇದೆ. ಈ ತಾಜ್ ಹೋಟೆಲ್ಗೆ ಕೆರೆನಲ್ಲಿ ಕಂಬಗಳನ್ನ ಹಾಕೊಂಡು ನೋಡಿ ನೋಡ್ಬೋದಲ್ಲ, ಕೆರೆಗಳನ್ನ ಕಂಬಳ ಹಾಕೊಂಡು ರೋಡನ್ನ ಮಾಡ್ಕೊಂಡು, ಯಾರಪ್ಪಂದು ಕೆರೆ? ಆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಿಎಂ ಆಗಿದ್ದಾಗ ಈ ಒಂದು ಕೆರೆನಲ್ಲಿ ಕಂಬ ಹಾಕೋಣಕ್ಕೆ ಬಿಡಿಎಗೆ ಅವರೇ ಪರ್ಮಿಷನ್ ಕೊಡಿ ಅಂತ ಆದೇಶ ಮಾಡಿದಾರಂತೆ. ಮನೆ ಕಟ್ಕೊಂಡು ಕೆರೆನಲ್ಲಿ ಕಂಬ ಹಾಕೊಂಡು ರೋಡ್ ಮಾಡ್ಕೊಂಡ್ರೆ ಬಿಡ್ತಾರಾ? ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ, ಮಿನಿಸ್ಟರ್ಗಳಿಗೆ, ಎಂ ಎಲ್ ಎಗಳಿಗೆ ದುಡ್ಡು ಕೊಟ್ರೆ ಏನ್ ಬೇಕಾದ್ರೆ ಅಪ್ರೂವಲ್ ಮಾಡ್ಕೊಡ್ತಾರೆ. ನಮಸ್ಕಾರ ಕರ್ನಾಟಕ, ನಮಸ್ಕಾರ ಬೆಂಗಳೂರು, ನಮಸ್ಕಾರ ಯಲಹಂಕ. ನಾನೀಗ ನನ್ನ ಬ್ಯಾಕ್ಗ್ರೌಂಡಲ್ಲಿ ನಿಮಗೆ ಕಾಣಿಸ್ತಾ ಇರೋದು ಆ, ಯಲಂಕ, ನಮ್ಮ ಜಕ್ಕೂರ್ ಏರೋಡ್ರಮ್ ಪಕ್ಕದಲ್ಲಿರೋ ವಿದ್ಯಾಶಿಲ್ಪ್ ಸ್ಕೂಲ್ ಪಕ್ಕದಲ್ಲಿರೋ ಆ, ಮುಂದೆ I think Taj G V K ಅಂತ ಹೇಳ್ತಾ ಇದ್ದಾರೆ. ತಾಜ್ ಜಿ ವಿ ಕೆ ಅನ್ನೋ ಸೆವೆನ್ ಸ್ಟಾರ್ ಹೋಟ್ಲು ಇಲ್ಲಿ ಜಸ್ಟ್ ವಿದ್ಯಾಶಿಲ್ಪ್ ಸ್ಕೂಲ್ ಪ ಸ್ಕೂಲು ಪಕ್ಕದ ಪಕ್ಕದ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲೇ ಕಟ್ತಾ ಇದ್ದಾರೆ. ಇದು ಆ, ಕಟ್ಲಿ ಬೇಡ ಅಂತಾರೇನಿಲ್ಲ, ಬಟ್ ಬ್ಯಾಕ್ ಗ್ರೌಂಡ್ ಅಲ್ಲಿ ನಿಮ್ಗೆ ಕಾಣಿಸ್ತಾ ಇರೋದು ಇದು ಕೆರೆ, ಶಿವನಹಳ್ಳಿ ಕೆರೆ. ಶಿವನಹಳ್ಳಿ ಕೆರೆಯಲ್ಲಿ ಅಕ್ರಮವಾಗಿ ಕಂಬಗಳನ್ನ ಹಾಕೊಂಡು ಕನಿಷ್ಠ, if I am not wrong, they have invested more than thousand crores, ಒಂದು ಸಾವಿರ ಕೋಟಿ ಇನ್ವೆಸ್ಟ್ ಮಾಡಿದ್ದಾರೆ ಅಂತ ಮಾಹಿತಿ ಇದೆ. ಈ ಹೋಟೆಲ್ ಈ ಹೋಟೆಲ್ ಸುಮಾರು ಏಳು ಎಕರೆ ಅನ್ಸುತ್ತೆ ಈ ಹೋಟೆಲ್ ಜಾಗಕ್ಕೆ. ಬಟ್ ಇದಕ್ಕೆ ರೋಡ್ ಇಲ್ಲ. ಕಾಣಿಸ್ಬೋದಲ್ಲ ಬ್ಯಾಕ್ ಗ್ರೌಂಡ್ ಅಲ್ಲಿ, ಮೈನ್ ರೋಡ್ ಇಂದ, ಸರ್ವಿಸ್ ರೋಡ್ ಇಂದ ಈ ತಾಜ್ ಹೋಟೆಲ್ಗೆ ಕೆರೆನಲ್ಲಿ ಕಂಬಗಳನ್ನ ಹಾಕೊಂಡು ನೋಡಿ ನೋಡ್ಬೋದಲ್ಲ, ಕೆರೆಗಳನ್ನ ಕಂಬಳ ಹಾಕೊಂಡು ರೋಡನ್ನ ಮಾಡ್ಕೊಂಡು, ಯಾರಪ್ಪಂದು ಕೆರೆ? As per Supreme as per the Supreme Court orders, state is a custodian. Supreme Court ಜಡ್ಜ್ಮೆಂಟ್ಗಳಿದೆ. ಯಾವುದೇ ಕಾರಣಕ್ಕೂ ಕೆರೆ ಜಮೀನುಗಳನ್ನ ಒತ್ತುವರಿ ಮಾಡ್ಕೊಳಕ್ ಬಿಡಬಾರ್ದು, ಕೆರೆ ಜಮೀನುಗಳ ಫಾರ್ಮ್ ಅನ್ನ ಚೇಂಜ್ ಮಾಡಬಾರ್ದು, ಕೆರೆಗಳನ್ನ ಮುಚ್ಚಬಾರ್ದು, ಕೆರೆಗಳಾಗೆ ಉಳಿಸ್ಕೊಬೇಕು. ಅದು ಜೀವರಾಶಿಯ ಮತ್ತೆ ಸಮಾಜದ ಒಂದು ಆಸ್ತಿ ಅಂತ ಹೇಳುತ್ತೆ. ಇಲ್ಲಿ ನೋಡಿದ್ರೆ ಯಾರೋ ಆಂಧ್ರ ಇಂದ ಬಂದು, ಬಿಲೀವ್ it or not, ಯಾರೋ ಆಂಧ್ರ ಇಂದ ಬಂದು ಸಾವಿರ ಕೋಟಿ ಖರ್ಚು ಮಾಡಿ ಏರ್ಪೋರ್ಟ್ ರೋಡ್ ಅಲ್ಲಿ ಮೈನ್ ರೋಡ್ ಇಂದ ಆ, ಎಲ್ಲ ಇದು ಮ- ಇದು ಏರ್ಪೋರ್ಟ್ ರೋಡ್ ಮೈನ್ ರೋಡ್ ಇಂದ ನೋಡಿ ಬ್ರಿಡ್ಜ್ ಹಾಕೊಂಡು, ಇದು ಶಿವನಹಳ್ಳಿ ಕೆರೆ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಇದು ಶಿವನಹಳ್ಳಿ ಕೆರೆ. ಶಿವನಹಳ್ಳಿ ಕೆರೆನಲ್ಲಿ ಕಂಬಗಳನ್ನ ಹಾಕೊಂಡು ಆ, ಈ ಏನೋ ಸಾವಿರ ಕೋಟಿ ವೆಚ್ಚ ಮಾಡಿ ಕಟ್ಟುತ್ತಾ ಇರುವಂತ ಈ ಒಂದು ತಾಜ್ ಜೀವಿಕೆ ಅಂತ ಹೇಳ್ತಾರೆ. ಕರೆಕ್ಟಾಗಿ ನಂಗೆ ಬ್ರ್ಯಾಂಡ್ ಅಂತ ಗೊತ್ತಿಲ್ಲ, ತಾಜ್ G V K. So we are filing a complaint to C M. ಆಮೇಲೆ ಇನ್ನೊಂದು ವಿಚಿತ್ರ ಏನು ಅಂತಂದ್ರೆ, ಎರಡ್ ಸಾವಿರದ ಹದಿನೇಳರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಿಎಂ ಆಗಿದ್ದಾಗ ಈ ಒಂದು ಕೆರೆನಲ್ಲಿ ಕಂಬ ಹಾಕೋಣಕ್ಕೆ ಬಿಡಿಎಗೆ ಅವರೇ ಪರ್ಮಿಷನ್ ಕೊಡಿ ಅಂತ ಆದೇಶ ಮಾಡಿದಾರಂತೆ. ಮಿಸ್ಟರ್ ಸಿ ಎಂ ಸಿದ್ದರಾಮಯ್ಯನವರೇ, ನೋಡ್ರಿ, ನೀವುಗಳು ನಿಮ್ಮ ಶಿಷ್ಯಂದ್ರಿಗೋ ಅಥವಾ ನಿಮ್ಮ ಮಿನಿಸ್ಟ್ರುಗಳಿಗೋ ಆ ಹೆಲ್ಪ್ ಮಾಡಕ್ ಹೋಗಿ ಬೆಂಗಳೂರಲ್ಲಿ ಸಾವಿರದ ಇನ್ನೂರ ಐವತ್ತು ಕೆಂಪೇಗೌಡರು ಬಿಟ್ಟೋದಂತ ಕೆರೆಗಳನ್ನ ನುಂಗೈದಾಯ್ತು. ಈಗ ಪ್ರೈವೇಟ್ ಹೋಟೆಲ್ ಅವರು ಯಲಹಂಕದಲ್ಲಿ ವಿದ್ಯಾಶಿಲ್ಪ್ ಸ್ಕೂಲ್ ಪಕ್ಕದಲ್ಲಿ, ದಯಾನಂದ್ ಪೈದು ವಿದ್ಯಾಶಿಲ್ಪ್ ಸ್ಕೂಲ್ ಇದೆಯಲ್ಲ, ಅದ್ರ ಪಕ್ಕದ ಪ್ರಾಪರ್ಟಿನೇ ಇದು. ಮೈನ್ ರೋಡಿಂದ ಈ ರೀತಿ ಕಂಬ ಹಾಕೊಂಡು ಆ, ಅಲ್ರಿ, ಸಾವಿರ ಕೋಟಿ ಯಾವುದೋ ಎಲ್ಲಿಂದನೋ ಬಂದು ಆಂಧ್ರದಿಂದ ಬಂದು ಸಾವಿರ ಕೋಟಿ ರೂಪಾಯಿ ಹೋಟ್ಲ್ನ, ಈ ಹೋಟೆಲ್ಗೆ ರೋಡ್ ಇಲ್ಲ, ಈ ರೋಡನ್ನ ಕೆರೆನಲ್ಲಿ ಕಂಬ ಹಾಕೊಂಡ್ ಮಾಡ್ಕೊಳಕ್ಕೆ ಪರ್ಮಿಷನ್ ಕೊಟ್ಟಕ್ಕೆ ಆದೇಶ ಮಾಡಿ ಹೋಗ್ತಾ ಇದೆ. ಆಲ್ರೆಡಿ ನೈ ಒಂದು ಸೆವೆಂಟಿ ಪರ್ಸೆಂಟ್ ಈ ಹೋಟೆಲ್ ಫಿನಿಶ್ ಆಗಿದೆ. ಇದರ ವಿರುದ್ಧ ಸಿ ಎಂಗೆ ಸ್ವತಃ ಮತ್ತೆ ಒಂದ್ಸತಿ ಸಿ ಎಂಗೆ, ಯಾಕಂದ್ರೆ ಒಂದು ಕೆರೆಗಳನ್ನ ಯಾರು ಕೂಡ ಅಕ್ರಮ ಮಾಡ್ಕೊಳಂಗಿಲ್ಲ, ದುರ್ಬಳಕೆ ಮಾಡಂಗಿಲ್ಲ, ಕಂಬಗಳು ಹಾಕೊಂಡು ರೋಡ್ ಮಾಡ್ಕೊಳಂಗಿಲ್ಲ. ಅಲ್ರಿ, ನಾವೇನೋ ರೋಡ್ ಮಾಡ್ಕೊಂಡ್ರೆ ಬಿಡ್ತಾರಾ? ನಾನ್ ನಾನೇನೋ ಸೈಟ್ ತಗೊಂಡು ಇಲ್ಲಿ ಆ, ಮನೆ ಕಟ್ಕೊಂಡು ಕೆರೆನಲ್ಲಿ ಕಂಬ ಹಾಕೊಂಡು ರೋಡ್ ಮಾಡ್ಕೊಂಡ್ರೆ ಬಿಡ್ತಾರಾ? ಒಂದು ಸಾವಿರ ಕೋಟಿ ಇನ್ವೆಸ್ಟ್ ಮಾಡಿರೋ ಪ್ರಾಜೆಕ್ಟ್ ನ ಕೆರೆ ಪಕ್ಕದಲ್ಲಿ ಕೆರೆಯನ್ನ ಕಬಳಿಸ್ಕೊಂಡು ಕೆರೆಯನ್ನ ಮಿಸ್ಯೂಸ್ ಮಾಡ್ಕೊಂಡು ಶಿವನಹಳ್ಳಿ ಕೆರೆ ನೀವೆಲ್ಲ ಕೇಳಿದಿರ ಗೊತ್ತಿಲ್ಲ, ಬೆಂಗಳೂರಲ್ಲಿ ಸಾವಿರದ ನಾನ್ನೂರ ಐವತ್ತು ಕೆರೆ ಇತ್ತು, ಇವತ್ತು ಉಳಿದಿರೋದೇ ಇನ್ನೂರು ಕೆರೆ. ಆ, ನೋಡಿ, ಈ ಸಾವಿರದ ಇನ್ನೂರ ಐವತ್ತು ಕೆರೆ ಹೋಗಿರೋ ಕೆರೆಯಲ್ಲಿ ಶಿವನಹಳ್ಳಿ ಕೆರೆ ಒಂದು, ಆ ಶ್- ಅಳಿದು ಉಳಿದಿರೋ ಆ ಶಿವನಹಳ್ಳಿ ಕೆರೆಯಲ್ಲಿ ಕಂಬ ಹಾಕೊಂಡು ಯಾರೋ ಆಂಧ್ರದಿಂದ ಬಂದು ಒಂದು ಸಾವಿರ ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ, ಆ, ಬಿ ಡಿ ಅಧಿಕಾರಿಗಳಿಗೆ, ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ, ಮಿನಿಸ್ಟರ್ಗಳಿಗೆ, ಎಂ ಎಲ್ ಎಗಳಿಗೆ ದುಡ್ಡು ಕೊಟ್ಟರೆ ಏನು ಬೇಕಾದ್ರೆ ಅಪ್ರೂವಲ್ ಮಾಡ್ಕೊಡ್ತಾರೆ. ಇದರ ವಿರುದ್ಧ ಸಿ ಎಂಗೆ, ಬೆಂಗಳೂರಿನ ಜಿಲ್ಲಾಧಿಕಾರಿಗೆ, ಬಿ ಬಿ ಎಂ ಪಿಗೆ ದೂರನ್ನ ಕೊಡ್ತಾ ಇದ್ದೀವಿ. We are going to challenge this ಏನೋ construction who have encroach this Shivanahalli lake ಅಂತ ಹೇಳುತ್ತಾ, ಈ ರೀತಿ ಅಕ್ರಮಗಳು ಸಾಕಷ್ಟಿದೆ. ಮಾಧ್ಯಮಗಳು, ಜನರು ಎಚ್ಚೆತ್ಕೊಳ್ಬೇಕು. ಮುಂದಿನ ಪೀಳಿಗೆಗೆ ಇದು ಸರ್ಕಾರದ ಆಸ್ತಿಗಳನ್ನ ಒತ್ತುವರಿ ಮಾಡ್ಕೊಂಡು ಇವ್ರುಗಳು ಮಾಡ್ತಾರಂತ ಕೆಲಸ ಅಂತ ಹೇಳುತ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thanks a lot.